Hi friends, welcome back to Manthan Kitchen. ವರ್ಷದ ಮೊದಲ ಹಬ್ಬ ಸುಗ್ಗಿ ಹಬ್ಬ ಮಕರ ಸಂಕ್ರಾಂತಿ ಬಂದೇ ಬಿಡ್ತು ಅಲ್ವಾ? ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೀರೋದು ಒಂದು ಸಂಭ್ರಮ ಅಂತಲೇ ಹೇಳ್ಬೋದು. ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಮನೆಯಲ್ಲಿ ಎಳ್ಳು ಬೆಲ್ಲ ಮಾಡೋದು ಅಥವಾ ಎಳ್ಳು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ತಡ ಮಾಡಿದ ರೆಸಿಪಿ ಶುರು ಮಾಡೋಣ. ನಮ್ಮ ಚಾನಲ್ ಮಂಥನ್ ಕಿಚನ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಎಳ್ಬೀರು ಮಾಡೋದಕ್ಕೆ ನಾನು ಒಂದು ಮೂರು ಕೊಬ್ಬರಿಗಳನ್ನ ತೊಗೊಂಡಿದ್ದೀನಿ ನೋಡಿ. ಆದಷ್ಟು ಸ್ವಲ್ಪ ರೌಂಡ್ಗಿರುವಂಥ ಕೊಬ್ಬರಿಗಳನ್ನ ತಗೊಳ್ಳಿ, ಆವಾಗ ನಾವು ಸಿಪ್ಪೆ ತೆಕ್ಕೊಳ್ಳೋಕ್ಕೆ ಈಸಿಯಾಗುತ್ತೆ. ಒಂದು ಕೊಬ್ಬರಿ ತುರಿಯಮಣೆ ಅಥವಾ ಕ್ಯಾರೆಟ್ ತುರಿಯಮಣೆ ನಿಮ್ಮ ಹತ್ರ ಏನಿರುತ್ತೆ ಅದರಲ್ಲಿ ಈ ರೀತಿ ಸ್ವಲ್ಪ ಲೈಟಾಗಿ ಉಜ್ಕೊಂಡು ತಿರುವಿ ತಿರುವಿ ನಾವು ನೀಟಾಗಿ ಅದರ ಸಿಪ್ಪೆಗಳನ್ನ ತೆಕ್ಕೋತಾ ಬರಬೇಕು. ನೋಡಿ, ಈ ರೀತಿ ಕಂಪ್ಲೀಟಾಗಿ ನಾವು ಉಜ್ಕೊಂಡು ಸಿಕ್ಕೊಂಡಿದ್ದಾದಮೇಲೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಉಳಿದಿದ್ರೆ ಅದನ್ನು ಒಂದು ಪೀಲರ್, ಈ ಥರ ಪೀಲರ್ ಇರುತ್ತಲ್ವ, ಆಲೂಗೆಡ್ಡೆ ಪೀಲರು, ಕ್ಯಾರೆಟ್ ಪೀಲರು, ಆದ್ದರಿಂದ ನಾವು ಉಳಿದಿರುವಂಥ ಕಪ್ಪು ಕಪ್ಪು ಸಿಪ್ಪೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಉಳಿದಿರುತ್ತಲ್ವ, ಅದನ್ನು ಕಂಪ್ಲೀಟಾಗಿ ತೆಕ್ಕೋಬೇಕು ಅಷ್ಟೇ. ನೋಡಿ, ಈ ಥರ ಕಂಪ್ಲೀಟಾಗಿ ತೆಕ್ಕೊಂಡಿದ್ದಾದಮೇಲೆ ಸ್ವ ಕೊಬ್ಬರಿ ಏನಿರುತ್ತೆ ಸ್ವಲ್ಪ ಕಪ್ಪು ಕಪ್ಪು ಪೀಸಸ್ಸು ಕೈಲಿ ಅಂಟ್ಕೊಂಡಿರುತ್ತೆ, ಅದನ್ನು ಒಂದು ಬಟ್ಟೆ, ಒಂದು ಕಾಟನ್ ಬಟ್ಟೆ ತೊಗೊಬಿಟ್ಟು ನೀವು ನೀಟಾಗಿ ಎಲ್ಲ ಕಡೆ ಈ ಥರ ಉಜ್ಕೊಂಡ್ರೆ ಆಯಿತು. ಅದು ಕಪ್ಪು ಕಪ್ಪು ಪುಡಿ ಏನಿರುತ್ತೆ ಅದ್ರ ಸಿಪ್ಪೆ ಪುಡಿ, ಅದು ಕಂಪ್ಲೀಟಾಗಿ ಹೊರಟೋಗಿ ಅದು ವೈಟ್ ಕಲರ್ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಒರೆಸ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ. ಕೊಬ್ಬರಿ ಸಿಪ್ಪೆ ತೆಗೆಯೋದಕ್ಕೆ ಇನ್ನೊಂದು ವಿಧಾನ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮದು ಆಲೂಗೆಡ್ಡೆ ಪೀಲರ್ ಏನಿರುತ್ತೆ ಅದರಲ್ಲಿ ಈ ರೀತಿ ನೀಟಾಗಿ ಪೀಲ್ ಮಾಡ್ಕೋತಾ ಬಂದ್ರೂ ಕೂಡ ಆಗುತ್ತೆ. ಬಟ್ ಈ ಥರ ಮಾಡೋದಕ್ಕೆ ಸ್ವಲ್ಪ ಶಕ್ತಿನೂ ಬೇಕು, ಮತ್ತು ಕೊಬ್ಬರಿ ತುಂಬ ಗಟ್ಟಿ ಇದ್ದರೆ ಪೀಲ್ ಮಾಡೋದಕ್ಕೆ ತುಂಬ ಕಷ್ಟ ಅಂತ ಅನಿಸುತ್ತೆ ಒಂದು ಒಂದು ಸರಿ. ಈ ರೀತಿ ಪೀಲರಲ್ಲಿ ಮಾಡ್ಕೊಳ್ಳೋರು ಒಂದು ಐದು ನಿಮಿಷಗಳ ಕಾಲ ಒದ್ದೆ ಬಟ್ಟೆಯಲ್ಲಿ ಕೊಬ್ಬರಿನ ನೆನೆಸಿ ಮಾಡ್ಕೊಳ್ಳೋದು ಸ್ವಲ್ಪ ಸಾಫ್ಟಾಗಿ ಆಗುತ್ತೆ, ಬೇಗನೂ ಕೂಡ ಆಗುತ್ತೆ, ತುಂಬ ಕೈ ನೋವಾಗಲ್ಲ. ಬಟ್ ಇದರಿಂದಾಗಿ ಕಪ್ಪು ಕಪ್ಪು ಥರ ಅಂಟ್ಕೊಳ್ಳಲ್ಲ ಕೊಬ್ಬರಿಗೆ, ಅದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ನೀವು ಕೊಬ್ಬರಿನ ಒದ್ದೆ ಬಟ್ಟೆಯಲ್ಲಿ ನೆನೆಸಿ ಮಾಡ್ಕೊಳ್ಳೋರು ಒಂದು ಮಿನಿಮಮ್ ಅಂದರೂ ಒಂದು ಮೂರು ನಾಲ್ಕು ದಿನ ಅಂತೂ ಅದನ್ನು ನೀಟಾಗಿ ಒಣಗಿಸ್ಕೋಬೇಕಾಗತ್ತೆ. ಅದು ತೇವಾಂಶ ಏನಿರುತ್ತೆ ಅದು ಕಂಪ್ಲೀಟಾಗಿ ಡ್ರೈ ಆಗಬೇಕು, ಅಲ್ಲಿವರೆಗೂ ಒಣಗಿಸ್ಕೋಬೇಕಾಗತ್ತೆ. ಈಗಿನ ವೆದರ್ ಅಷ್ಟು ಚೆನ್ನಾಗಿಲ್ದಿರೋದ್ರಿಂದಾಗಿ ನಾನು ಇಷ್ಟೇ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಮೂರೂ ಕೂಡ ನಾನು ನೀಟಾಗಿ ಅದರ ಮೇಲ್ಗಡೆ ಇರುವಂಥ ಕಪ್ಪು ಸಿಪ್ಪೆನ ತೆಕ್ಕೊಂಡು ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಕೊಬ್ಬರಿನ ಕಟ್ ಮಾಡೋದಕ್ಕೆ ಆದಷ್ಟು ಸ್ವಲ್ಪ ಶಾರ್ಪ್ ಇರುವಂಥ ಚಾಕುಗಳನ್ನ ಉಪಯೋಗಿಸಿದ್ರೆ ಈಸಿಯಾಗಿ ಕಟ್ ಆಗುತ್ತೆ ಅಂತ ಹೇಳಿ. ನೋಡಿ, ಅದನ್ನು ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಆ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ತೆಳ್ಳಗೆನೇ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಆ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ದಪ್ಪ ಮಾಡೋರು ಇರ್ತಾರೆ, ಸ್ವಲ್ಪ ಚಿಕ್ಕ ಮಾಡೋರು ಇರ್ತಾರೆ. ನಾನಾಗಿ ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲವನ್ನು ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದ್ರ ಮೇಲೆ ಒಂದನ್ನು ಜೋಡಿಸ್ಕೊಬಿಟ್ಟು ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದಾಗಿ ಬೇಗ ಎಲ್ಲವನ್ನು ಕೂಡ ಕಟ್ ಮಾಡ್ಕೋಬೋದು, ಟೈಮ್ ಕೂಡ ಸೇವ್ ಆಗುತ್ತೆ. ನಿಮ್ಮ ಹತ್ರ ಕಾಯಿ ತುರಿಯ ಮನೇಲಿ ಇದ್ರೂ ಕೂಡ ಈಸಿಯಾಗಿ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಬಿಟ್ಟು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ನೋಡ್ತಾ ಇದ್ದೀರಲ್ವಾ, ಒಂದೇ ಸರಿಗೆ ಎಷ್ಟೊಂದು ಒಂದು ಹತ್ತತ್ತನ್ನೇ ಹತ್ತತ್ತು ಚಿಕ್ಕ ಚಿಕ್ಕ ಪೀಸ್ಗಳನ್ನ ಕಟ್ ಮಾಡ್ಕೋಬೋದು. ಒಂದು ಒಂದು ಕಟ್ ಮಾಡೋದಕ್ಕಿಂತ ಈ ರೀತಿ ಹಿಡ್ಕೊಂಡು ಮಾಡಿದ್ರೆ ಈಸಿಯಾಗಿ ಬೇಗ ಆಗುತ್ತೆ ಅಂತ ಹೇಳಿ.
ನಾನು ತಗೊಂಡಿದ್ದಂತಹ ಮೂರು ಕೊಬ್ಬರಿಗಳನ್ನ ಕೂಡ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಯಾವ ರೀತಿ ಎಲ್ಲ ಪರ್ಫೆಕ್ಟ್ ಸೈಜಲ್ಲಿ ಬಂದಿದೆ, ದಪ್ಪನೂ ಕೂಡ ಆಗಿಲ್ಲ, ತುಂಬ ಸಣ್ಣನೂ ಕೂಡ ಆಗಿಲ್ಲ, ಪರ್ಫೆಕ್ಟಾಗಿ ಈವನಾಗಿ ಕೂಡ ಕಟ್ಟಾಗಿದೆ. ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಅನಿಸುತ್ತೆ. ವೈಟಿಶ್ ಕಲರ್ ಕೂಡ ಬಂದಿದೆ. ಇವಾಗ ಕೊಬ್ಬರಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಇದನ್ನು ನೀಟಾಗಿ ಆರ ಹಾಕ್ಕೊಂಡು ನಾವು ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸ್ಕೊಂಡ್ರೆ ಆಯಿತು. ಇವಾಗ ಬೆಲ್ಲ ಹೇಗೆ ಕಟ್ ಮಾಡೋದು ಅಂತ ನೋಡೋಣ. ಎಳ್ಳು ಬೀರ್ ಮಾಡೋದಕ್ಕೆ ನಾನು ಪುಟ್ಟು ಪುಟ್ಟು ಅಚ್ಚು ಬೆಲ್ಲ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಚಿಕ್ಕ ಚಿಕ್ಕದಾಗಿರುವಂತಹ ಅಚ್ಚು ಬೆಲ್ಲ ಇದು. ಈ ಬೆಲ್ಲನ ಯೂಸ್ ಮಾಡೋದನ್ನ ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಇದು ಕಟ್ ಮಾಡಬೇಕಾದ್ರೆ ತುಂಬ ಪುಡಿ ಪುಡಿ ಆಗಲ್ಲ, ಒಳಗಡೆ ಪೂರ್ತಿ ಸಾಫ್ಟಾಗಿರಲ್ಲ ಈ ಬೆಲ್ಲ. ನೀವೇನು ಕಟ್ ಮಾಡ್ತೀವಿ ಅದು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ನೀಟಾಗಿ ಕಟ್ಟಾಗುತ್ತೆ. ಮತ್ತು ಶೇಪ್ ಕೂಡ ಅಷ್ಟೇ ಸ್ವಲ್ಪ ನೀಟಾಗಿ ಚೆನ್ನಾಗಿ ಬರುತ್ತೆ ಈ ಥರ ಬೆಲ್ಲ ತಗೊಳ್ಳೋದ್ರಿಂದ. ಚಾಕುವಿನ ಸಹಾಯದಿಂದ ಅದನ್ನು ಒಡೆದ್ಬಿಟ್ಟು ನಾಲ್ಕು ಭಾಗಗಳಾಗಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದಾಗಿ ನಾವು ಸೀಸರಲ್ಲಿ ಕಟ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳಿ ಮೊದಲು ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾಡ್ಕೊಳ್ಳೋದ್ರಿಂದಾಗಿ ನಾವು ಕತ್ರಿಯಿಂದ ಈಸಿಯಾಗಿ ನಾವು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋಬಹುದು, ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾಡ್ಕೋಬಹುದು ಅಂತ ಹೇಳಿ. ಕತ್ರಿಯಲ್ಲಿ ಕಟ್ ಮಾಡೋಕೆ ಕಷ್ಟ ಆಗೋರು ಈ ರೀತಿ ಟ್ರಿಮ್ಮರಲ್ಲಿ ಕೂಡ ಕಟ್ ಮಾಡ್ಕೋಬೋದು. ಸೇಮ್ ಒಂದು ವಿಧಾನದಲ್ಲಿ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕಟ್ ಮಾಡಿಕೊಂಡ್ರೆ ಆಯಿತು, ಪರ್ಫೆಕ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ನಾನು ತೊಗೊಂಡಿರುವಂಥ ಕಸ್ ಕಂಪ್ಲೀಟ್ ಬೆಲ್ಲನ ಎಲ್ಲದನ್ನು ಕೂಡ ನಾನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿ ತೊಗೊಂಡಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ, ತುಂಬ ಪುಡಿ ಪುಡಿನೂ ಆಗಿಲ್ಲ, ಆಲ್ಮೋಸ್ಟ್ ಸ್ಕ್ವೇರ್ ಶೇಪಲ್ಲಿ ಬಂದಿದೆ, ಯೂನಿಫಾರ್ಮಾಗಿ ಕಾಣಿಸ್ತದೆ. ಒಂದು ದಪ್ಪ ಒಂದು ಸಣ್ಣ ಆ ರೀತಿ ಯಾವ ರೀತಿಯೂ ಕೂಡ ಆಗಿಲ್ಲ. ತುಂಬ ಪರ್ಫೆಕ್ಟಾಗಿ ಮಾಡ್ಕೋಬೋದು. ಅಚ್ಚು ಬೆಲ್ಲದಲ್ಲಿ ಮಾಡ್ಕೋತೀರಾ ಅಂತ ಹೇಳಿದ್ರೆ ಒನ್ ಅವರ್ ಬಿಸಿಲಿಗಿಟ್ಟು ಮಾಡ್ಕೊಳ್ಳೋದ್ರಿಂದ ಗಟ್ಟಿಯಾಗಿ ಆಗತ್ತೆ ಮತ್ತು ಈಸಿಯಾಗಿ ಕಟ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳಿ. ನೆಕ್ಸ್ಟ್ ನಾನು ಕಡಲೆ ಬೀಜನ ಹುರ್ಕೊಳ್ಳೋಕ್ಕೋಸ್ಕರ ಒಂದು ದಪ್ಪ ತಳದ ಪಾತ್ರೆನ ಬಿಸಿ ಇಟ್ಕೊಂಡು ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಕಡಲೆ ಬೀಜ ಬಿಸಿ ಆಗೋವರೆಗೂ ಮಾತ್ರನೇ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಅದು ಬಿಸಿ ಆದ ತಕ್ಷಣ ನೀವು ಲೋ ಫ್ಲೇಮ್ಗೆ ಟರ್ನ್ ಮಾಡಿಕೊಂಡು ಅದು ಕ್ರಿಸ್ಪಿ ಆಗೋವರೆಗೂ ನೀಟಾಗಿ ತಿರುವಿ ಹುರ್ಕೋಬೇಕಾಗತ್ತೆ. ಇದನ್ನು ಆಲ್ಮೋಸ್ಟ್ ಒಂದು ಹತ್ತರಿಂದ ಹನ್ನೆರಡು ನಿಮಿಷನೇ ಬೇಕಾಗತ್ತೆ ಟೈಮು ಅದನ್ನು ಹುರ್ಕೊಳ್ಳೋದಕ್ಕೆ. ನೋಡಿ, ಕಲರ್ ಚೇಂಜ್ ಆಗಿ ಅದ್ರ ಮೇಲ್ಗಡೆ ಸಿಪ್ಪೆ ಈ ಥರ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಬಿಡಬೇಕು, ಅಲ್ಲಿವರೆಗೂ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿರಬೇಕು. ಆ ರೀತಿ ಗರಿ ಗರಿಯಾಗಿ ವರೆಗೂ ಹುರ್ಕೊಂಡ್ರೆ ಮಾತ್ರನೇ ನಾವು ಮಾಡುವಂಥ ಎಳ್ಳುಬೀರು ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಟೈಮ್ ಇಟ್ಕೋಬಹುದು. ಇಷ್ಟೇ ನೋಡಿ, ಇವಾಗ ಕ್ರಿಸ್ಪಿಯಾಗಿ ಆಗಿದೆ. ಇವಾಗ ಇದನ್ನು ಒಂದು ಅಗಲವಾಗಿರುವಂತಹ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ಕಂಪ್ಲೀಟ್ ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ತಣ್ಣಗಾದ್ಮೇಲೆ ಅದನ್ನು ಸಿಪ್ಪೆನ ತೆಕ್ಕೊಳ್ಬಹುದು. ಕಡಲೆ ಬೀಜ ತಣ್ಣಗಾಗೋ ಅಷ್ಟರಲ್ಲಿ ನಾವು ಕ ಹುರಿಗಡಲೆ ಮತ್ತು ಎಳ್ಳನ್ನು ಹುರ್ಕೊಳ್ಳೋಣ. ಹುರಿಗಡಲೆನ ಹುರ್ಕೊಳ್ಳೋಕ್ಕೆ ಸೇಮ್ ಪಾತ್ರೆನ ಬಿಸಿ ಇಟ್ಕೊಂಡು ನಾನು ಹುರಿಗಡಲೆನ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀಟಾಗಿ ಇದು ಸ್ವಲ್ಪ ಬಿಸಿ ಆದರೆ ಸಾಕು, ತುಂಬ ಏನು ಸುಡೋದೇನು ಬೇಡ. ಇದನ್ನು ನೀಟಾಗಿ ತಿರುಗ್ಕೊಂಡು ಕೈಗೆ ಸ್ವಲ್ಪ ಬೆಚ್ಚಗಾಗೋವರೆಗೂ ಹುರ್ಕೊಂಡ್ರೆ ಸಾಕಾಗತ್ತೆ. ಏನಕ್ಕಂತಂದರೆ ಇದು ತುಂಬ ಟೈಮ್ ಇಟ್ಕೊಳ್ಳೋದ್ರಿಂದಾಗಿ ಈ ರೀತಿ ಬಿಸಿ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಇಲ್ಲ ನೀವು ಫ್ರೆಶ್ಶಾಗಿ ತಿಂದು ಕ್ರಿಸ್ಪಿಯಾಗಿದ್ದರೆ ಅದನ್ನು ಡೈರೆಕ್ಟಾಗಿ ಕೂಡ ಯೂಸ್ ಮಾಡಬಹುದು.
ಇದು ಇವಾಗ ಆಗಿದೆ. ಇದನ್ನು ಕೂಡ ಒಂದು ಪಾತ್ರೆಗೆ ಅಗಲವಾಗಿರೋ ಒಂದು ಪಾತ್ರೆಗೆ ಸೇರಿಸಿ ಇದನ್ನು ಕಂಪ್ಲೀಟ್ ತಣ್ಣಗಾಗದ್ಮೇಲೆ ಇದು ಸೇರಿಸ್ಕೋಬೇಕಾಗತ್ತೆ. ಇದನ್ನು ಕಂಪ್ಲೀಟ್ ತಣ್ಣಗಾಗಕ್ಕೆ ಬಿಡೋಣ. ನೆಕ್ಸ್ಟು ಮತ್ತು ಸೇಮ್ ಪಾತ್ರೆಗೆ ನಾನು ಎಳ್ಳನ್ನು ಕೂಡ ಹಾಕೋತಾ ಇದ್ದೀನಿ. ಎಳ್ಳನ್ನು ಜಾಸ್ತಿ ಹೊತ್ತೇನು ಹುರಿಯೋದು ಬೇಡ, ಒಂದು ಎರಡು ನಿಮಿಷ ಅದನ್ನು ನೀಟಾಗಿ ತಿರುಗಿಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು ನೀವು, ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ. ಇದನ್ನು ಕೂಡ ಸೇಮ್ ಬೇರೆ ಒಂದು ಪಾತ್ರೆಗೆ ಸೇರಿಸಿ ಕಂಪ್ಲೀಟ್ ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಾತ್ರ ನಾವು ಎಳ್ಳು ಬೆಲ್ಲ ಜೊತೆ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ನಾವು ಹುರಿದಿರುವಂತಹ ಎಲ್ಲ ಪದಾರ್ಥಗಳನ್ನು ಅಷ್ಟೇ ಕಂಪ್ಲೀಟ್ ತಣ್ಣಗಾದ್ಮೇಲೆ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಹುರಿದಿಟ್ಕೊಂಡಿರುವಂಥ ಕಡಲೆ ಬೀಜ ಕಂಪ್ಲೀಟಾಗಿ ತಣ್ಣಗಾಗಿದೆ. ಅದನ್ನು ಸಿಪ್ಪೆ ತೆಕ್ಕೊಳ್ಳೋಕ್ಕೋಸ್ಕರ ನೀಟಾಗಿ ಪ್ರೆಸ್ ಮಾಡಿಕೊಂಡು ಅದು ಸಿಪ್ಪೆಯನ್ನು ಬೇರೆ ಮಾಡ್ಕೋಬೇಕಾಗತ್ತೆ. ಒಂದು ಜಾಲರಿಯ ಸಹಾಯದಿಂದ ಅದು ಸಿಪ್ಪೆ ಏನಿರುತ್ತೆ ಅದನ್ನು ಸಪ್ರೇಟ್ ತೆಗೆದಿಟ್ಕೋತಾ ಇರುವಂಥದ್ದು. ನೋಡಿ, ಇದೇ ರೀತಿ ಮಾಡಿದ್ರೆ ಸಾಕು, ಕಾಳೆಲ್ಲ ಮೇಲ್ಗಡೆ ಬರುತ್ತೆ. ಒಂದು ಒಂದು ಏನಾದರೂ ಸಿಪ್ಪೆಗಳಿದ್ದರೆ ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಅದು ಕೂಡ ಕೆಳಗಡೆ ಹೋಗುತ್ತೆ. ಈ ರೀತಿ ಮಾಡಿಕೊಂಡು ಒಂದು ಪಾತ್ರೆಗೆ ಬೇರೆ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಾನು ಬೇರೆ ಪಾತ್ರೆಗೆ ಇತ್ತು ನಾನು ಹುರಿದಿಟ್ಕೊಂಡಿರುವಂಥ ಕಡಲೆ ಬೀಜನ ಕಂಪ್ಲೀಟ್ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಎರಡೆರಡು ಭಾಗ ಆಗದಿರುವಂಥ ಕಾಳುಗಳಿದ್ದರೆ ಅದನ್ನು ಕೂಡ ಕೈಯಲ್ಲಿ ಪ್ರೆಸ್ ಮಾಡಿಕೊಂಡು ನಾವು ಈ ರೀತಿ ಎರಡು ಕೈಯಲ್ಲಿ ಇಟ್ಕೊಂಡು ನೀಟಾಗಿ ಗಟ್ಟಿಯಾಗಿ ಬಿಗಿಯಾಗಿ ಪ್ರೆಸ್ ಮಾಡಿದ್ರೆ ಸಾಕು, ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಇಷ್ಟೇ. ಇದನ್ನು ಇವಾಗ ಹೇಗೆ ನಾವು ಎಳ್ಳು ಬೆಲ್ಲನ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಏನೇನು ಕ್ವಾಂಟಿಟಿಲಿ ಮಿಕ್ಸ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ.
ಎಳ್ಳು ಬೆಲ್ಲನ ಮಾಡ್ಕೊಳ್ಳೋಕ್ಕೆ ನಡಿ ನಾನು ಒಂದು ದೊಡ್ಡ ಕಪ್ಪಾಗುವಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. ನಾನು ಆವಾಗಲೇ ಕಟ್ ಮಾಡಿಕೊಂಡು ಇದನ್ನು ನೀಟಾಗಿ ಒಂದು ಎರಡು ಮೂರು ದಿನ ಬಿಸಿಲಲ್ಲಿ ನೀಟಾಗಿ ಒಣಗಿಸ್ಕೊಂಡು ತೊಗೋಬೇಕು. ನೋಡ್ತಿದ್ದೀರಲ್ವ, ಒಂದು ದೊಡ್ಡ ಕಪ್ಪಷ್ಟು ಕೊಬ್ಬರಿ ಇದೆ ಮತ್ತು ಒಂದು ದೊಡ್ಡ ಕಪ್ಪಾಗುವಷ್ಟು ಬೆಲ್ಲ ಇದೆ. ಬೆಲ್ಲ ಒಂದು ಮುಕ್ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ, ಎಂಟುನೂರು ಗ್ರಾಮ್ ಇದೆ. ಅದನ್ನು ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಅದು ಸ್ವಲ್ಪ ಕೆಳಗಡೆ ಪುಡಿ ಪುಡಿ ಇರುತ್ತಲ್ವ, ಅದು ಮಾತ್ರ ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ಕ ಹುರಿಗಡಲೆನ ತಗೊಂಡಿದ್ದೀನಿ. ಒಂದು ಕಾಲು ಕಪ್ಗಿಂತ ಜಾಸ್ತಿ ಅಷ್ಟೇ ತಗೋಬೇಕು ಎಳ್ಳನ್ನು. ಇದು ಕೆಳಗಡೆ ಸೇರ್ಕೊಬಿಡುತ್ತೆ, ಜಾಸ್ತಿ ಎಳ್ಳು ಹಾಕೋದಕ್ಕೇನು ಯೂಸ್ ಆಗಲ್ಲ. ನೋಡಿ, ಒಂದು ಕೆ ಜಿ ಆಗುವಷ್ಟು ನಾನಿಲ್ಲಿ ಕಡಲೆ ಬೀಜ ಆವಾಗಲೇ ಎಲ್ಲ ಹುರಿದು ಇಟ್ಕೊಂಡು ಸಪ್ರೇಟ್ ಸಪ್ರೇಟ್ ಹುರಿದು ಇಟ್ಕೊಂಡು ಸಿ ಬೀಜನ ತೆಕ್ಕೊಂಡು ಎರಡು ಭಾಗ ಮಾಡಿ ಇಟ್ಕೊಂಡಿರುವಂಥದ್ದು. ನೋಡಿ, ಸ್ವಲ್ಪ ಇದಕ್ಕೆ ಇಲ್ಲಿ ಜೀರಿಗೆ ಪೇಪಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಸುಣ್ಣದ ಕಲ್ಲನ್ನ ತೊಗೊಂಡಿದ್ದೀನಿ. ಇಷ್ಟೇ. ಇದನ್ನೇ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ.
ಬೆಲ್ಲನ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ದಿನ ಬಿಸಿಲಲ್ಲಿ ಒಣಗಿಸ್ಕೊಂಡು ಅದು ಚಿಕ್ಕ ಚಿಕ್ಕ ಸಣ್ಣ ಪುಡಿ ಪುಡಿ ಆಗಿರುತ್ತೆ, ಅದನ್ನು ಸಪ್ರೇಟ್ ಮಾಡಿಕೊಂಡು ಎಲ್ಲನೂ ಕೂಡ ಸೇರಿಸ್ಕೊತಾ ಇರುವಂಥದ್ದು. ನೋಡಿ, ಸೇರಿಸ್ಕೊಂಡಿದ್ದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ನಮ್ಮ ಎಳ್ಳು ಬೆಲ್ಲ ರೆಡಿ ಆಗುತ್ತೆ. ಇಷ್ಟೇ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manthan Kitchenಗೆ. Thank you. Happy cooking.